ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಚಿಕ್ಕವರಿದ್ದಾಗಲೇ ಒಬ್ಬ ಗುರುವನ್ನ ಆಯ್ಕೆ ಮಾಡ್ಕೊಂಡಿರ್ತೀವಲ್ವಾ, ಅವರು ನಮಗೆ ತುಂಬಾ ಇಷ್ಟ ಆಗ್ಬಿಡ್ತಾರೆ. ಅಂತಹವರಲ್ಲಿ ನಾನು ಕೂಡ ಬಾಬಾರವರ ದಯೆ, ಕರುಣೆ, ಪ್ರೇಮದ ಮುಖಭಾವಕ್ಕೆ ಸೋತವಳೆ ಸ್ನೇಹಿತರೆ. ಅಲ್ಲಿ ಆಗೆಲ್ಲ ಬಾಬಾರವರ ಒಂದು ಕುದುರೆ ಗಾಡಿಯಲ್ಲಿ ಕೂರಿಸ್ಕೊಂಡು ಬರ್ತಾ ಇದ್ರು. ಆಗಿಂದನೂ ನನಗೆ ಬಾಬಾರವರ ಮೇಲೆ ಏನೋ ಒಂದು ರೀತಿಯ ವ್ಯಾಮೋಹ. ಗಾಡಿ ಹಿಂದೆ ಓಡೋಡಿ ಹೋಗಿ ನಾನು ಬಾಬಾರವರನ್ನ ನೋಡ್ತಾನೇ ಇರ್ತಿದ್ದೆ. ಅಷ್ಟೊಂದು ನನಗೆ ಇಷ್ಟ ಆಗ್ತಿದ್ರು ಬಾಬಾ. ಅದೇ ರೀತಿ ನಾನು ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡಿದ್ದು ಇದೆ, ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದು ಇದೆ, ಹಾಗೆ ಮರ್ತಿದ್ದು ಇದೆ. ಆಟ ಆಡೋ ವಯಸ್ಸಲ್ಲೇ ಬಾಬಾರವರ ಕಡೆ ನನ್ನ ಗಮನ ಬಹಳ ಅಂದ್ರೆ ಬಹಳ ಸೆಳೀತಾ ಇತ್ತು. ಅವರು ನನ್ನನ್ನು ಆಕರ್ಷಣೆ ಮಾಡ್ಕೊಳ್ತಾ ಇದ್ರು ಏನೋ ಗೊತ್ತಿಲ್ಲ ಅವ್ರ ಕಡೆ. ನಾನಂತೂ ಅವರ ಕರುಣೆ, ದಯೆ, ಪ್ರೇಮ ತುಂಬಿದ ಅವರ ಮುಖ ಮೂರ್ತಿಗೆ, ಅವರ ದಿವ್ಯ ಸ್ವರೂಪಕ್ಕೆ ಆಕರ್ಷಣೆ ಆಗ್ಬಿಟ್ಟಿದ್ದೆ ಸ್ನೇಹಿತರೆ. ಅದೇ ಕಾರಣವೇನೋ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ಬಾಬಾ ಈಗಿರೋದಕ್ಕೆ ಸಾಕ್ಷಿಯಾಗಿದೆ. ನಾನು ಕೂಡ ಬಾಬಾರವರನ್ನ ಸಣ್ಣವಳಿದ್ದಾಗ ತುಂಬಾ ಇಷ್ಟಪಡ್ತಿದ್ದೆ, ಹಾಗೆ ನೆನೆಸ್ಕೊಳ್ತಿದ್ದೆ. ಅವ್ರು ಎಲ್ಲೇ ಕಾಣಿಸಿದ್ರು ಕೂಡ ಅವರ ಸ್ಮರಣೆಯನ್ನ ಮಾಡ್ಕೊಳ್ತಿದ್ದೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ತಿದ್ರು ಬಾಬಾ. ಮಧ್ಯೆ ಸ್ವಲ್ಪ ದಿನ ನನ್ನ ಜೀವನದಲ್ಲಿ ಬಾಬಾ ಅನ್ನೋ ಹೆಸರೇ ಇರಲಿಲ್ಲ ಸ್ನೇಹಿತರೆ. ಯಾವಾಗ್ಲಾದ್ರೂ ಕಾಣಿಸಿದ್ರೆ ಅಪರೂಪಕ್ಕೊಮ್ಮೆ ನಾನು ಅವರನ್ನ ಸ್ಮರಣೆ ಮಾಡ್ತಿದ್ದೆ ಅಷ್ಟೇ. ಹೀಗೆ ಮದ್ವೆ ಆದ್ಮೇಲೆ ನನ್ನ ಜೀವನ ಎಲ್ಲ ಚೆನ್ನಾಗಿ ನಡೀತಾ ಇದೆ ಅನ್ನೋ ಸಂದರ್ಭದಲ್ಲೂ ಕೂಡ ನಾನು ಬಾಬಾರವರನ್ನ ಯಾವತ್ತಿಗೂ ನೆನಪು ಮಾಡ್ಕೊಳ್ಳಿಲ್ಲ, ಅಂದ್ರೆ ಅಷ್ಟಾಗಿ ನೆನಪು ಮಾಡ್ಕೊಳ್ಳಿಲ್ಲ. ಸರಿ, ಹೀಗೆ ನನ್ನ ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾ ಕಷ್ಟಗಳನ್ನ ಎದುರಿಸುವಂತಹ ಸಂದರ್ಭದಲ್ಲಿ ನಾನು ಒಂದ್ಸರಿ ಒಂದು ಊರಿಗೆ ಹೋಗಿದ್ದೆ. ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿ ಬಾಬಾ ಇದ್ರು ಸ್ನೇಹಿತರೆ. ಆ ಸಮಯದಲ್ಲಿ ಅವರು 3 ದಿನಗಳ ಕಾಲ ಮನೆಯಲ್ಲಿ ಇರಲಿಲ್ಲ. ಹಾಗಾಗಿ ನಾನೇ ಅವರ ಮನೆಯಲ್ಲಿ ಪೂಜೆ ಮಾಡುವಂತ ಸಂದರ್ಭ ಬಂತು. ಆ ಸಮಯದಲ್ಲಿ ನಾನೇ ಬಾಬಾರವರನ್ನ ಕೈಯಾರ ಮುಟ್ಟಿ ಆ ಮೂರ್ತಿಗೆ ಅಭಿಷೇಕ ಮಾಡಿಸಿ ಹೂವಿಟ್ಟು ಪೂಜೆ ಮಾಡುವಂತ ಸುಸಂದರ್ಭನೇ ನನ್ನ ಜೀವನದಲ್ಲಿ ಬಂತು. ಅಂದಿನಿಂದಲೇ ಮತ್ತೊಮ್ಮೆ ನನ್ನ ಜೀವನ ಅದ್ಭುತವಾಗಿ ಬದಲಾಗಿದೆ. ಅಂದಿನಿಂದ ಇಂದಿನವರೆಗೂ ಬಾಬಾ ಬೆನ್ನು ಬಿಡದೆ ನನ್ನ ಹಿಂದೆ ರಕ್ಷಣೆಯಾಗಿದ್ದಾರೆ, ನನ್ನ ಮುಂದೆ ಮಾರ್ಗದರ್ಶನವಾಗಿದ್ದಾರೆ, ಹಾಗೆ ನನ್ನ ಜೊತೆ ನನ್ನ ಜೊತೆಗಾರರಾಗಿದ್ದಾರೆ ಸ್ನೇಹಿತರೆ. ಅನುಭೂತಿಯ ಕ್ಷಣಗಳನ್ನ ನನ್ನ ಜೀವನದಲ್ಲಿ ಅನೇಕ ಬಾರಿ ಬಾಬಾ ಮೂಡಿಸ್ತಾನೆ ಇದ್ದಾರೆ. ಹಾಗಾಗಿ ನಾನು ಯಾವಾಗಲೂ ಬಾಬಾರವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಬೇಕಾದ್ರೆ ಇದೇ ರೀತಿ ಪ್ರಾರ್ಥನೆಯನ್ನ ಮಾಡ್ತಿರ್ತೀನಿ. ನೀವು ಮರೆಯಲಿಲ್ಲ, ನಾನು ಕೆಲವು ಕಾಲ ನಿಮ್ಮನ್ನ ನೆನೆಯಲಿಲ್ಲ, ನಮ್ಮಿಬ್ಬರ ಮಧ್ಯ ಈ ನಂಟು ಏನ ಹೇಳಲಿ, ಹುಡುಕಿಕೊಂಡು ಬಂದೆ ನೀ ನನ್ನ ಮನೆ ಬಾಗಿಲಿಗೆ, ನನ್ನ ಬಗ್ಗೆ ಇಷ್ಟೊಂದು ವ್ಯಾಮೋಹ ಯಾಕೆ ನಿಮಗೆ, ಬಾಲ್ಯದಲ್ಲಿ ಕೈ ಒಡ್ಡಿದೆ ಚರುಪಿಗಾಗಿ, ಕೈ ಹಿಡಿದು ನಡೆಸಿಬಿಟ್ಟೆ ಭವ್ಯವಾಗಿ ಎನ್ನುವ ಮಾತುಗಳನ್ನ ನಾನು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೀನಿ. ಇಂತಹ ಅದ್ಭುತವಾದ ತಿರುವನ್ನ ಕೊಟ್ಟ ನನ್ನ ಸಾಯಿಯನ್ನ ನಾನು ಮರೆಯೋದುಂಟ ಸ್ನೇಹಿತರೆ? ಯಾರು ಕೂಡ ಅವರನ್ನ ಮರೆತು ಕೂಡ ಮರೆಯಲಾರರು. ಬದುಕು ಕೊಟ್ಟ ಸಾಯಿ ಅದೇಕೋ ಕಟ್ಟಿ ಹಾಕಿ ಬಿಟ್ಟಿದ್ದಾರೆ ಅವರ ಮಮಕಾರದಲ್ಲಿ ನಮ್ಮನ್ನ.
ಆ ಮಮಕಾರ ಎನ್ನುವುದು ಎಂದಿಗೂ ಜನ್ಮ ಜನ್ಮಕ್ಕೂ ನಮ್ಮ ಪಾಲಿಗೆ ಉಳಿಲಿ ಅನ್ನೋದೇ ನನ್ನ ಆಶಯ. ಅಲ್ಲಿ ಅದ್ಯಾವುದೋ ಒಂದು ಭವ್ಯವಾದ ದಿವ್ಯವಾದ ಆಧ್ಯಾತ್ಮಿಕ ಸೆಳೆತದ ಕಡೆ ಬಾಬಾ ನಮ್ಮನ್ನ ಸೆಳೆದಿದ್ದಾರೆ. ಆ ಸೆಳೆತದಲ್ಲಿ ನಾವು ಶಾಶ್ವತವಾಗಿ ನಡಿಬೇಕು ಅನ್ನೋದೇ ನನ್ನ ಆಸೆ ಸ್ನೇಹಿತರೆ. ಆ ಪಯಣ ಗುರುವಿನಿಂದ ಶುರುವಾಗಿದೆ. ಆ ಗುರುವು ನಮ್ಮನ್ನ ನಮ್ಮ ಒಳ್ಳೆಯ ಭವಿಷ್ಯದೆಡೆಗೆ, ಆ ಭಗವಂತನ ಆಶೀರ್ವಾದದೆಡೆಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೆ. ಶಿರಡಿ ನಿಲಯನಾದ ಶ್ರೀ ಸಾಯಿ ತನ್ನ ಭಕ್ತರನ್ನ ಕಣ್ಣ ರಪ್ಪೆಯಂತೆ ಅನುಸರಿಸಿ ಕಾಪಾಡುವ ಪರಮ ದಯಾಳುವಾಗಿದ್ದಾರೆ. ಎಲ್ಲವೂ ತಾವಾಗಿಯೇ ತಾವೇ ಆಗಿ ನಮಗೆ ತೋರಿಸಿದ್ದಾರೆ. ಅದ್ಭುತ ಲೀಲೆಗಳಿಗೆ, ಚಮತ್ಕಾರಗಳಿಗೆ ನಾವೇ ಸಾಕ್ಷಿಯಾಗಿ ನಿಂತಿದ್ದೀವಿ. ಕೆಲವರಿಗೆ ಸಂಶಯ ಇದೆ. ಅಂತಹ ಸಂಶಯಾಸ್ಪದ ವ್ಯಕ್ತಿಗಳಿಗೆ ಉತ್ತರ ಸಾಕ್ಷಾತ್ ಸಾಯಿಯೇ ಕೊಟ್ಟಿದ್ದಾರೆ. ನಮ್ಮ ಇಂತಹ ಸಾಯಿಯನ್ನ ನಾವು ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ನಮ್ಮ ಜೀವನ ಹಾದಿ ತಪ್ಪಲು ಎಂದಿಗೂ ಸಾಧ್ಯವಿಲ್ಲ. ತಪ್ಪಲು ಆ ಪರಮ ದಯಾಳುವಾದ ಆ ಸಾಯಿ ಬಿಡೋದು ಇಲ್ಲ ಸ್ನೇಹಿತರೆ. ಅವರವರನ್ನ ನಂಬಿ ನಡೀಲಿಕ್ಕೆ ಶುರುವಾದ್ಮೇಲೆ ನಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಯಾಗಿದೆ ಅಂತೇಳಿ ಎಷ್ಟೋ ಕಮೆಂಟ್ಗಳನ್ನ ಓದಿದ್ರೆ ನಿಮ್ಗೆ ತಿಳಿಯುತ್ತೆ ಅಲ್ವಾ ಸ್ನೇಹಿತರೆ. ಎಷ್ಟೋ ಜನ ಹೇಳ್ಕೊಳ್ತಾ ಇದ್ದಾರೆ, ನೀವು ಬಾಬಾರವರನ್ನ ನಮಗೆ ಪರಿಚಯ ಮಾಡಿಸ್ಕೊಟ್ರಿ, ಅದೇ ಪ್ರಕಾರ ನಾವು ನಡೆದ್ವಿ, ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಅದ್ಭುತವಾದ ಫಲಗಳು ನಮಗೆ ಸಿಗ್ತಾ ಇದ್ದಾವೆ. ಖಂಡಿತ ಇದಕ್ಕೆ ನಾನು ಕಾರಣ ಅಲ್ಲ ಸ್ನೇಹಿತರೆ, ಹಿಂದಿನ ಜನ್ಮದ ಸುಕೃತ ಪುಣ್ಯದ ಫಲವೇ ಇದಾಗಿದೆ. ಹಾಗಾಗಿ ಬಾಬಾ ಈ ಮೂಲಕ, ಈ ಸಂದೇಶಗಳ ಮೂಲಕ ನಿಮ್ಮ ಮನವನ್ನ, ನಿಮ್ಮ ಮನೆಯನ್ನ ಮುಟ್ಟಿದ್ದಾರೆ ಅಷ್ಟೇ. ಮಾಧ್ಯಮವಾಗಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಪುಣ್ಯವಂತನೇ, ಅದೃಷ್ಟವಂತನೇ ಸ್ನೇಹಿತರೆ. ಬಾಬಾರವರ ಸಂದೇಶಗಳನ್ನ, ಬಾಬಾರವರ ಜೀವನ ಚರಿತ್ರೆಯನ್ನ ಸಾರುವುದು ಕೂಡ ಒಂದು ಪರಮ ಪುಣ್ಯ ಪವಿತ್ರವಾದ ಕೆಲಸ ಅಂತಾನೆ ನಾನು ಭಾವಿಸ್ತೀನಿ ಯಾವಾಗ್ಲೂ. ಸೇವೆಯನ್ನ ಮಾಡ್ಲಿಕ್ಕೆ ಈ ರೀತಿಯಾಗಿ ನನ್ನನ್ನು ಆಯ್ಕೆ ಮಾಡ್ಕೊಂಡಿದಾರಲ್ಲ, ನಾನು ಕೂಡ ಸೌಭಾಗ್ಯಶಾಲಿನೇ. ಬಾಬಾರವರ ಅನೇಕ ಸಂದೇಶಗಳಲ್ಲಿ ಮಗು ನೀನು ಸೌಭಾಗ್ಯಶಾಲಿಯಾಗಿರುವೆ ಅಂತೇಳಿ ಬಾಬಾ ಹೇಳ್ತಾರಲ್ಲ, ಆ ಸೌಭಾಗ್ಯಶಾಲಿಗಳಲ್ಲಿ ನಾನು ಕೂಡ ಒಬ್ಳಾಗಿದ್ದೀನಿ ಸ್ನೇಹಿತರೆ. ಜೀವನ ಮಾಡಲು 2 ಅದ್ಭುತ ಮಂತ್ರವಿದೆ. ಒಂದನೆಯದ್ದು, ಕೇಳಿದ್ದು ಸಿಕ್ಕ ತಕ್ಷಣ ನಾವೆಲ್ಲ ಅನ್ಕೊಳ್ತೀವಿ ಗುರುವಿನ ಭಗವಂತನ ಕೃಪೆ ಅಂತ ಹೇಳಿ ಅನ್ಕೊಂತೀವಿ. ಎರಡನೆಯದು, ಬೇಡಿದ್ದು ನಮ್ಗೆ ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ಅದು ಕೂಡ ಅವರ ಇಚ್ಛೆಯೇ ಅಂತ ಹೇಳಿ ನಾವು ಅನ್ಕೊಳ್ಬೇಕು ಸ್ನೇಹಿತರೆ. ಇಂತಹ ವಿಚಾರಗಳಲ್ಲಿ ಅಂದ್ರೆ ಇಷ್ಟೊಂದು ದೃಢ ವಿಶ್ವಾಸವಿಟ್ಟು ನಾವು ಗುರುವಿನ ಪಾದಗಳಲ್ಲಿ, ಬಾಬಾರವರ ಪಾದಗಳಲ್ಲಿ ಶರಣಾದ್ವಿ ಅಂದ್ರೆ, ನಾವು ಬೇಡಿದ ತಕ್ಷಣ ಆ ವಸ್ತು ನಮಗೆ ಸಿಕ್ತು ಅಂದ್ರೆ ಅದು ನಮ್ಮ ಪುಣ್ಯವಾಗಿತ್ತು. ಅಂದ್ರೆ ಆ ಪುಣ್ಯಕ್ಕೆ ನಾವು ಅರ್ಹರಾಗಿದ್ವಿ, ಆ ಫಲವನ್ನ ಪಡ್ಕೊಳ್ಳಿಕ್ಕೆ ನಾವು ಅರ್ಹರಾಗಿದ್ವಿ. ಸಮಯಕ್ಕೆ ಸರಿಯಾಗಿ ಆ ಗುರುವೇ ನಮಗೆ ಬಂದು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ತೃಪ್ತಿಯನ್ನು ಪಡಬೇಕು. ಅದೇ ಪ್ರಕಾರ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿ ಜೀವನವನ್ನು ಮಾಡಿಕೊಂಡು ನಾವು ಸಾಗಬೇಕು ಗುರುವಿನ ಉಪದೇಶಗಳೊಂದಿಗೆ. ಅದೇ ರೀತಿ ನಾವು ಬೇಡಿದ ತಕ್ಷಣ ನಮ್ಗೇನಾದ್ರೂ ಸಿಗ್ಲಿಲ್ಲ ಅಂದ್ರೆ ಅದು ಕೂಡ ಬಾಬಾರವರ ಇಚ್ಛೆ ಅಂತಾನೆ ಅನ್ಕೊಳ್ಬೇಕು. ಅಷ್ಟೇ ದೃಢ ವಿಶ್ವಾಸದಿಂದ ಸಮರ್ಪಣೆ ಆಗ್ಬೇಕು. ನೀವು ಕೊಟ್ಟಿದ್ದಕ್ಕೂ ನನಗೆ ಸಂತೋಷ ಇದೆ, ನೀವು ಕೊಡದಿದ್ದಕ್ಕೂ ನನಗೆ ಸಂತೋಷ ಇದೆ. ಯಾಕಂದ್ರೆ ಅದರಲ್ಲಿ ಏನಾದ್ರೂ ಒಂದು ಬಲವಾದ ಕಾರಣ ಇದೆ. ಹಾಗಾಗಿ ನನ್ನ ಹಿತದೃಷ್ಟಿಯಿಂದಲೇ ನೀವು ಈ ರೀತಿ ಮಾಡಿದಿರಾ ಅನ್ನುವ ಸಮರ್ಪಣಾ ಭಾವದಿಂದ ನಾವು ಬಾಬಾನಲ್ಲಿ ಶರಣಾದ್ರೆ ಖಂಡಿತ ಸ್ವಲ್ಪ ದಿನಗಳಲ್ಲೇ ನಾವು ಬೇಡಿದ್ದನ್ನ ಬಾಬಾ ಯಾಕೆ ಕೊಡ್ಲಿಲ್ಲ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ. ಅದು ಕೂಡ ಸಾಕ್ಷಿ ಸಮೇತ ಸ್ನೇಹಿತರೆ. ಆಗ ನಾವೇ ಕೈ ಮುಗಿದ್ಬಿಡ್ತೀವಿ ಆ ತಕ್ಷಣ, ಬಾಬಾ ಬಾಬಾ ನಾನ್ ಬೇಡದಾಗ ಅದನ್ನ ಕೊಡ್ಲಿಲ್ಲ ಅಂತ ಹೇಳಿ ನಂಗೆ ಬೇಜಾರಾಗಿತ್ತು, ಆದ್ರೆ ಈಗ ಅನಿಸ್ತಾ ಇದೆ ನೀವು ಕೊಡ್ದಿದ್ದೇ ನನಗೆ ಒಳ್ಳೇದು ಅಂತ ಹೇಳಿ. ಸ್ನೇಹಿತರೆ, ಇದಕ್ಕೆ ಹೇಳೋದು ನಾವು ಕಾಣದ್ದನ್ನ ಗುರು ಕಾಣ್ತಾರೆ ಅಂತ ಹೇಳಿ ಸ್ನೇಹಿತರೆ. ಅಂದ್ರೆ ನಾವು ಭಗವಂತನನ್ನ ನಂಬಿದೀವಿ, ಗುರುವನ್ನ ನಂಬಿ ನಡೀತಾ ಇದೀವಿ, ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೀವಿ ಅಂದಾಗ ನಾವು ಏನನ್ನಾದ್ರೂ ಬಯಸಿದಾಗ ಅದು ಸಿಗ್ಲಿಲ್ಲ ಅಂದ್ರೆ ನಮಗೆ ತಿಳಿಯದ್ದು ಆ ಗುರುವಿಗೆ ತಿಳಿದಿರತ್ತೆ. ಹಾಗಾಗಿ ನಮ್ಮ ಬೇಕು ಬೇಡಗಳನ್ನ ಅವರು ಸರಿಯಾದ ಮಟ್ಟಿಗೆ ತಿಳ್ಕೊಂಡೆ ನಮ್ಗದು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದ್ರ ಮೂಲಕ ನಮ್ಗೆ ಅದನ್ನ ನೀಡ್ತಾರೆ. ಅಂದ್ರೆ ನಮ್ಗೆ ಯಾವ್ದು ಕೊಟ್ರೆ ಒಳ್ಳೇದು, ಯಾವ್ದು ಕೊಡಬಾರ್ದು ಅನ್ನೋ ನಿರ್ಧಾರವನ್ನ ಗುರು ತಗೊಳ್ತಾರೆ. ಹಾಗಾಗಿ ನಾವು ಏನನ್ನ ಜೀವನದಲ್ಲಿ ಪಡ್ಕೊಳ್ತೀವೋ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತಾ ಇದೀವಿ ಅಂದ್ರೆ ಅದನ್ನ ಮೊದಲು ಗುರುವಿಗೆ ಸಮರ್ಪಣೆ ಮಾಡಬೇಕು. ನೀವು ನಿರ್ಧಾರ ಮಾಡಿ ನಮ್ಗೆ ಯಾವ್ದು ಒಳ್ಳೇದು ಅಂತ ಹೇಳಿ, ನನಗೆ ಯಾವ್ದು ಒಳ್ಳೇದು ಅಂತ ಹೇಳಿ ನಿಮ್ಗೆ ಅನ್ಸುತ್ತೋ ಅದನ್ನೇ ನೀವು ನಮ್ಗೆ ಕೊಡಿ ಅಂತ ಹೇಳಿ ನಾವು ಗುರುವಿನ ಪಾದಗಳಲ್ಲಿ ಶರಣಾದಾಗ ಖಂಡಿತವಾಗಿಯೂ ನಮ್ಮ ಭವಿಷ್ಯ ನಾವು ಯಾವ ರೀತಿ ಕನ್ಸು ಕಾಣ್ತೀವೋ ಅದೇ ರೀತಿ ಅದು ಇರುತ್ತೆ ಸ್ನೇಹಿತರೆ. ಹಾಗಾಗಿ ಕೆಲವೊಂದ್ಸಾರಿ ನಾವು ಗುರುವನ್ನ ಸಮರ್ಪಣಾ ಭಾವದಿಂದ ನಂಬಿರ್ತೀವಿ, ಗುರುವಲ್ಲಿ ವಿಶ್ವಾಸ ಇಟ್ಟಿರ್ತೀವಿ, ಬಾಬಾರವರಲ್ಲಿ ನಿಷ್ಕಲ್ಮಶವಾದ ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ನಡೀತಾ ಇದ್ದೀವಿ ಅಂದಾಗ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಕೆಲವು ಬೇಡಿಕೆಗಳು ಈಡೇರೋದಿಲ್ಲ. ಅಂದ್ರೆ ನಾವು ಬಯಸಿದ್ದು ನಮ್ಗೆ ಸಿಗೋದಿಲ್ಲ, ಗುರು ಬಯಸಿದ್ದು ನಮಗೆ ಸಿಗತ್ತೆ ಸ್ನೇಹಿತರೆ. ಅದರಲ್ಲೇ ಅರ್ಥ ಮಾಡ್ಕೊಂಡ್ರೆ ಆ ಗುರು ಎಷ್ಟು ದಯಾಮಯ, ಕರುಣಾಮಯ, ಪ್ರೇಮಮಯ ಅಂತ ಹೇಳಿ. ಅಂದ್ರೆ ನಾವು ಬಯಸಿದ್ರಲ್ಲಿ ಏನೋ ಕೆಡುಕಿದೆ, ತಪ್ಪಿದೆ, ಹಾಗಾಗಿ ಅದು ನಮ್ಗೆ ಸಿಗೋದಿಲ್ಲ, ಅದನ್ನ ಅವ್ರು ನಮಗೆ ಸಿಗೋಕ್ ಬಿಡೋದು ಇಲ್ಲ. ಅದೇ ನಮಗೆ ಯಾವ್ದು ಬೇಕು, ನಮ್ಗೆ ಯಾವ್ದು ಹಿತ, ನಮ್ಗೆ ಯಾವ್ದು ಒಳ್ಳೇದು ಅದನ್ನ ಖಂಡಿತ ಅವರು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ವಸ್ತು ಆಗಿರ್ಬೋದು, ಯಾರೋ ನಮ್ಗೆ ಏನೋ ತಿನ್ಲಿಕ್ಕೆ ಕೊಟ್ರು ಅನ್ನೋ ವಸ್ತು ಆಗಿರ್ಬೋದು, ನಾವು ದೇವರಿಗೆ ಒಂದು ನೈವೇದ್ಯ ಮಾಡ್ಲಿಕ್ಕೆ ಒಂದು ಪದಾರ್ಥವನ್ನ ತಯಾರು ಮಾಡಿದಾಗ ಅದ್ರಲ್ಲಿ ಏನೋ ಒಂದು ನಮಗೆ ಕಣ್ಣಿಗೆ ಕಾಣದಂಗೆ ಒಂದು ಹುಳು ಬಿದ್ದಿರುತ್ತೆ ಅಂತ ಇಟ್ಕೊಳ್ರಿ, ಅದನ್ನ ನಾವು ಮೊದಲು ಗುರುವಿಗೆ ನೈವೇದ್ಯ ಮಾಡ್ತೀವಿ ಅಲ್ವಾ. ಅದೇ ತರ ಯಾವುದೋ ವಸ್ತು ಆಗಿರ್ಬೋದು, ಯಾವುದೋ ಕೆಲಸ ಆಗಿರ್ಬೋದು, ಯಾವುದೋ ವಿಚಾರ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗ್ಲಿ ನಾವು ನಿಷ್ಕಲ್ಮಶ ಭಾವದ ನಂಬಿಕೆಯಿಂದ, ದೃಢವಾದ ವಿಶ್ವಾಸದಿಂದ ಗುರುವಿನ ಪಾದಗಳಿಗೆ ಅದನ್ನ ಸಮರ್ಪಣೆ ಯಾಕೆ ಮಾಡಬೇಕು ಅಂದ್ರೆ, ಅವರ ಪಾದಗಳಿಗೆ ಅದು ಸಮರ್ಪಣೆಯಾದ ನಂತರ ನಮಗೆ ಸಿಗೋದು ಅದು ಪ್ರಸಾದದ ರೂಪದಲ್ಲಿ. ಹಾಗಾಗಿ ಅದರಿಂದ ನಮ್ಗೆ ಯಾವುದೇ ರೀತಿ ಕೆಡುಕುಂಟಾಗೋದಿಲ್ಲ. ನಾವು ಯಾವ ರೀತಿ ದೃಢವಾದ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡ್ತೀವಲ್ವಾ, ಆ ಸಮರ್ಪಣಾ ಭಾವದಿಂದಲೇ ಅದು ಶುದ್ಧವಾಗಿರುತ್ತೆ. ಅದರಲ್ಲಿ ಏನೇ ಕಲ್ಮಶಗಳಿದ್ರು, ಏನೇ ದೋಷಗಳಿದ್ರು ಅದು ನಿವಾರಣೆ ಮಾಡಿ ಬಾಬಾ ನಮಗೆ ಪ್ರಸಾದದ ರೂಪದಲ್ಲಿ ಅದು ನಮಗೆ ಮರಳಿ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ನಮ್ಗೆ ಏನೇ ಸಿಕ್ಕರು ಜೀವನದಲ್ಲಿ ಅದನ್ನ ಮೊದಲು ನಾವೇನೇ ಮಾಡಿದ್ರು, ಏನೇ ಪಡ್ಕೊಳ್ಬೇಕು ಅಂತ ಇದ್ರು ಅದೆಲ್ಲವನ್ನ ಮೊದಲು ನಾವು ಗುರುವಿನ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನಂತರ ಪ್ರಸಾದದ ರೂಪದಲ್ಲಿ ನಾವು ಅದನ್ನ ತಗೊಂಡಾಗ, ಸ್ವೀಕರಿಸಿದಾಗ, ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡಾಗ, ಕೆಲಸವೇ ಆಗಿರ್ಬೋದು, ದುಡ್ಡೇ ಆಗಿರ್ಬೋದು, ಸಂಪತ್ತೇ ಆಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿ ವಸ್ತುಗಳೇ ಆಗಿರ್ಬೋದು, ಅದು ನಮಗೆ ಪ್ರಸಾದದ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಾವು ನಾಳೆಯ ದಿನವನ್ನ ಕೂಡ ಮಲಗೋದಕ್ಕಿಂತ ಮೊದಲೇ ಬಾಬಾನ ಪಾದಗಳಿಗೆ ಸಮರ್ಪಣೆ ಮಾಡೇ ಮಲ್ಕೋಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಆ ದಿನವನ್ನ ನಾವು ಪೂರ್ಣ ಪ್ರಮಾಣದಲ್ಲಿ ಬಾಬಾರವರಿಗೆ ಶರಣಾಗಿಸಿ, ಅಂದ್ರೆ ಸಮರ್ಪಣೆ ಮಾಡಿ ಆ ದಿನವನ್ನ ನಾವು ನಿಮ್ಮ ದಿನ ಇದು, ನಿಮ್ಮ ದಿನ ಇದು, ಬಾಬಾ ನೀವು ಕೊಟ್ಟ ದಿನವಿದು, ನೀವು ಯಾವ ರೀತಿ ನಾನು ಜೀವಿಸಬೇಕು ಅಂತ ಇಷ್ಟಪಡ್ತೀರೋ ಅದೇ ರೀತಿ ನನ್ನ ಜೀವನವಾಗ್ಲಿ, ಅದೇ ರೀತಿ ನನ್ನ ಬದುಕಾಗ್ಲಿ ಅಂತ ಹೇಳಿ ನಾವು ಸಮರ್ಪಣೆ ಮಾಡ್ತೀವಲ್ವಾ, ನಂತರ ನಮಗದು ಸಿಗೋದು ಬಾಬಾರವರ ಪ್ರಸಾದದ ರೂಪದಲ್ಲಿ ಸ್ನೇಹಿತರೆ. ಹಾಗಾಗಿ ಅದು ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ನಮಗದು ಅನುಕೂಲಕರವಾದ ವಾತಾವರಣವನ್ನ ನಮಗೆ ಸೃಷ್ಟಿ ಮಾಡಿಕೊಡುತ್ತೆ. ಇದ್ರ ಮೇಲೆ ನೀವು ನಂಬಿಕೆ ಇಟ್ಟು ಈ ರೀತಿಯಾಗಿ ನೀವು ವಿಚಾರ ಮಾಡಿ ನೋಡಿ, ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಒಂದು ತಿರುವನ್ನು ತೆಗೆದುಕೊಳ್ಳುತ್ತೆ. ಗುರುವಿನ ಅನುಗ್ರಹ ಆಶೀರ್ವಾದ ದಯೆ, ಕರುಣೆ, ಪ್ರೇಮ ಅಂತ ಇದಕ್ಕೆ ಹೇಳೋದು ಸ್ನೇಹಿತರೆ. ಹಾಗಾಗಿ ನೀವು ಬಯಸಿದ್ದು ಏನಾದ್ರೂ ಕಾರಣಾಂತರಗಳಿಂದ ಮುಂದೆ ಹೋಗ್ತಾ ಇದ್ದೀರಿ ಅಂದ್ರೆ ಅದಕ್ಕೂ ಕೂಡ ಒಂದು ಬಲವಾದ ಕಾರಣ ಇರುತ್ತೆ. ಹಾಗೆ ನಾವು ಬೇಡಿದ್ದು ತಕ್ಷಣ ಸಿಕ್ತು ಅಂದ್ರೆ ಅದು ಕೂಡ ಬಾಬಾರವರ ಇಚ್ಛೆಯೇ ಆಗಿರುತ್ತೆ. ಈ ರೀತಿಯ ದೃಢವಾದ ಸಮರ್ಪಣಾ ಭಾವದಿಂದ ನಾವು ಬಾಬಾರವರಿಗೆ ಶರಣಾಗಬೇಕು. ನಮ್ಮ ಪ್ರಾರ್ಥನೆ ಇದೆಯಲ್ಲ, ದಿನನಿತ್ಯದ ಪ್ರಾರ್ಥನೆ, ಅದು ಬಹಳ ಶುದ್ಧವಾಗಿರ್ಬೇಕು. ಹಾಗೆ ಆ ಶುದ್ಧ ಪ್ರಾರ್ಥನೆಯ ಮೇಲೆ ನಮ್ಗೆ ವಿಶ್ವಾಸ ಇರಬೇಕು. ಯಾವುದೇ ರೀತಿ ಅಳುಕು ಸಂದೇಹ ಇಡ್ಲೇಬಾರ್ದು. ನಾವು ಬಾಬಾರವರ ಹತ್ತಿರ ನಾವು ಯಾವುದೋ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದೀವಿ, ಯಾರಿಗೋ ಒಳ್ಳೇದಾಗ್ಲಿ, ಇಲ್ಲ ನಮಗೆ ಒಳ್ಳೇದಾಗ್ಲಿ, ಇಲ್ಲ ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ಇಲ್ಲ ಈ ಪ್ರಕೃತಿಗಾಗಿರ್ಬೋದು, ಈ ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇರಬೇಕು. ಯಾವ ರೀತಿ ವಿಶ್ವಾಸ? ನಾವು ಒಂದು ಸಾರಿ ಪ್ರಾರ್ಥನೆಯನ್ನ ಸಮರ್ಪಣೆ ಮಾಡ್ಬಿಟ್ವಿ ಬಾಬಾರವರ ಪಾದಗಳಿಗೆ ಅಂದಮೇಲೆ ನಾವು ಆ ವಿಚಾರದ ಮೇಲೆ ಮತ್ತೆ ಸಂದೇಹ ಪಡಬಾರ್ದು, ಮತ್ತೆ ಅಳುಕುಗಳಿರಬಾರ್ದು. ಆಗುತ್ತೋ ಇಲ್ಲೋ, ಬಾಬಾನ ಹತ್ರ ಈ ರೀತಿ ಪ್ರಾರ್ಥನೆ ಇಟ್ಟಿದ್ದೆ, ನಡೆಸ್ಕೊಡ್ತಾರೋ ಇಲ್ಲೋ ಅನ್ನುವ ಸಂದೇಹವನ್ನ ವ್ಯಕ್ತಪಡಿಸಬಾರ್ದು. ಆಗ ನಾವು ಮಾಡಿದ ಪ್ರಾರ್ಥನೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ ಆಗತ್ತೆ. ನಮಗೆ ನಂಬಿಕೆ ಇಲ್ಲದ ಪ್ರಾರ್ಥನೆ ಈಡೇರೋದಾದ್ರೂ ಹೇಗೆ? ನೀವೇ ಯೋಚಿಸ್ರಿ. ನಮ್ಮ ಮಕ್ಕಳು ಏನಾದ್ರೂ ಸಾಧನೆ ಮಾಡ್ತಾರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಒಳ್ಳೆ ದಾರಿಯಲ್ಲಿ ಸಾಕ್ತಾರೆ, ಒಳ್ಳೆದನ್ನ ಮಾಡ್ತಾರೆ ಅನ್ನುವ ನಂಬಿಕೆಯನ್ನ ನಾವೇ ಇಟ್ಕೊಳ್ಳಿಲ್ಲ ಅಂದ್ರೆ ಬೇರೆಯವರು ಹೇಗೆ ಇಡ್ತಾರೆ ಯೋಚಿಸ್ರಿ. ಅದೇ ತರ ತಾನೇ. ಹಾಗಾಗಿ ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ವಿಶ್ವಾಸ ಇರಬೇಕು. ನಾನು ಪ್ರಾರ್ಥನೆಯನ್ನ ಒಂದು ದೃಢ ವಿಶ್ವಾಸದ ಸಮರ್ಪಣಾ ಭಾವದಿಂದ ಮಾಡಿದ್ದೀನಿ, ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ನಾನು ಮಾಡಿದ ಪ್ರಾರ್ಥನೆಯ ಬಗ್ಗೆ ನನಗೆ ಪೂರ್ಣ ವಿಶ್ವಾಸ ಇದೆ ಅನ್ನುವ ಪ್ರಾರ್ಥನೆಯೊಂದಿಗೆ ನಾವು ಗುರುವಿನಲ್ಲಿ, ಬಾಬಾನಲ್ಲಿ ಶರಣಾದ್ರೆ ಖಂಡಿತ ಆ ಪ್ರಾರ್ಥನೆ ಬೇಗನೆ ಫಲ ಕೊಡುತ್ತೆ ಸ್ನೇಹಿತರೆ. ಹಾಗೆ ನಾವು ಯಾವ ವಿಚಾರವನ್ನ ಪ್ರಾರ್ಥನೆ ಮಾಡ್ತಾ ಇರ್ತೀವಲ್ವ, ಆ ವಿಚಾರದಲ್ಲಿ ಏನಾದ್ರೂ ಅಡೆತಡೆಗಳಾಗ್ತಾ ಇದೀವಿ ಅಂದ್ರೆ ಅದು ಕಾರಣ ಇಲ್ಲದೆ ಅಡೆತಡೆಗಳಾಗ್ತಾ ಇರೋದಿಲ್ಲ. ಅಲ್ಲಿ ಏನಾದ್ರೂ ಸಮಸ್ಯೆ ಇರುತ್ತೆ, ಇಲ್ಲ ನಾವು ಮೋಸ ಹೋಗೋದಿರತ್ತೆ, ಇಲ್ಲ ಏನಾದ್ರೂ ಎಡವಟ್ಟುಗಳಾಗೋದಿರತ್ತೆ, ಅದಕ್ಕೋಸ್ಕರನೇ ನಮಗದು ತಡ ಆಗ್ತಾ ಇರತ್ತೆ. ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ತಡ ಆದ್ರೂ ಅದನ್ನ ಮಾಡ್ಕೊಡ್ತಾರೆ ಅಂದ್ರೆ 1 ವರ್ಷಗಳ ನಂತರ ಆಗಿರ್ಬೋದು, 2 ವರ್ಷಗಳ ನಂತರ ಆಗಿರ್ಬೋದು, ಅದನ್ನ ನಡೆಸ್ಕೊಡ್ತಾರೆ ಅಂದ್ರೆ ಅಲ್ಲಿಯವರೆಗೂ ಅದರಲ್ಲಿರುವ ನ್ಯೂನ್ಯತೆಗಳನ್ನ ದೂರ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮನ್ನು ಕೂಡ ಕೆಲವು ಪರೀಕ್ಷೆಗಳನ್ನ ಮಾಡ್ತಾರೆ. ಹೇಗಿದೆ ಇವನ ವಿಶ್ವಾಸ, ಹೇಗಿದೆ ಇವನ ಪ್ರಾರ್ಥನೆ, ಹೇಗಿದೆ ಇವನ ಭಾವನೆ ಅಂತ ಹೇಳಿ ಎಲ್ಲವನ್ನ ಪರೀಕ್ಷೆ ಮಾಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಗುರು, ನಾವ್ ಏನನ್ನಾದ್ರೂ ಪಡಿಬೇಕು ಅಂದ್ರೆ ಶ್ರಮವನ್ನ ಪಡ್ಲೇಬೇಕು ಸ್ನೇಹಿತರೆ. ಶ್ರಮವಿಲ್ಲದೆ ಇಲ್ಲಿ ಏನನ್ನೂ ಪಡೀಲಿಕ್ಕೆ ಸಾಧ್ಯನೂ ಇಲ್ಲ ಸ್ನೇಹಿತರೆ. ಒಂದು ಲೋಟ ನೀರ್ ಕುಡಿಬೇಕು ಅಂದ್ರೆ ಆ ಲೋಟವನ್ನ ಎತ್ತಿ ನಾವು ನೀರನ್ನ ಬಾಯಿಗೆ ಹಾಕಿಕೊಳ್ಳುವ ಕರ್ಮವನ್ನಂತೂ ಮಾಡ್ಲೇಬೇಕು. ಅದು ಶ್ರಮ ಅಂತ ಹೇಳಿ ಅನ್ಸ್ಕೊಳ್ಳುತ್ತಲ್ವಾ? ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಕೆಲವು ಕೆಟ್ಟದನ್ನ ಮಾಡಿರ್ತೀವಿ, ಒಳ್ಳೇದನ್ನ ಮಾಡಿರ್ತೀವಲ್ವಾ? ಕೆಟ್ಟದನ್ನ ಕಳ್ಕೊಳ್ಬೇಕು ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಶ್ರಮವನ್ನ ಪಡ್ಬೇಕು. ಹಾಗೆ ಒಳ್ಳೇದನ್ನ ಪಡ್ಕೊಳ್ಬೇಕಂದ್ರೆ ಅದಕ್ಕೂ ಕೂಡ ತಕ್ಕ ಹಾಗೆ ಶ್ರಮವನ್ನ ಪಡ್ಲೇಬೇಕು. ಶ್ರಮವಿಲ್ಲದೆ ಇಲ್ಲಿ ಏನೂ ಸಿಗೋದಿಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು ಹಾಗೆ ಸ್ನೇಹಿತರೆ. ಹಾಗಾಗಿ ಹಾಗೆ ಬಾಬಾ ಕೂಡ ಸರಳ ಉಪದೇಶಗಳಲ್ಲಿ ಮುಗ್ಧ ಜನರಿಗೆ ಅರ್ಥ ಆಗೋ ರೀತಿಲಿ ನುಡಿದಿರೋದು ಅದನ್ನೇ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಶ್ರಮವಿಲ್ಲದೆ ಇಲ್ಲಿ ನಾವೇನೂ ಪಡೀಲಿಕ್ಕೆ ಸಾಧ್ಯವಿಲ್ಲ.
ನಾವು ಭಗವಂತನಿಂದ ಏನಾದರೂ ಪಡಿಬೇಕು ಅಂತ ಹೇಳಿ ಇಚ್ಛಿಸ್ತಾ ಇದ್ದೀವಿ, ಆ ಗುರುವಿನಲ್ಲಿ ಸಮರ್ಪಣೆಯಾಗಿ ನಾವು ನಮ್ಮ ಜೀವನವನ್ನ ಒಳ್ಳೆ ದಾರಿಯಲ್ಲಿ ಸಾಗಿಸ್ಬೇಕು, ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು, ಸಂಪತ್ತನ್ನ ಪಡ್ಕೊಳ್ಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಪರಿಶ್ರಮ ನಾವು ಪಡಲೇಬೇಕು. ಯಾವ ರೀತಿ ಪರಿಶ್ರಮ? ಬಾಬಾರವರಿಗೆ ದಿನನಿತ್ಯ ಅಭಿಷೇಕ ಮಾಡಬೇಕು, ಹೂವು ಹಣ್ಣುಗಳಿಂದ ಅರ್ಚಿಸ್ಬೇಕು ಅಂತ ಹೇಳಿ ಬಾಬಾ ಕೇಳೋದಿಲ್ಲ. ಆ ನಿರೀಕ್ಷೆನ ಬಾಬಾ ಯಾವತ್ತಿಗೂ ಮಾಡೋದಿಲ್ಲ ಅಂತೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಬಾಬಾರವರಿಗೆ ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಒಂದು ನಮನ ಮಾಡಿದ್ರೂ ಸಾಕು, ಬಾಬಾರವರು ಅದನ್ನು ಸ್ವೀಕರಿಸ್ತಾರೆ. ಬಾಬಾ ನಮ್ಮಿಂದ ಬಯಸೋದೇ ಬೇರೆದು. ಏನಪ್ಪಾ ಅಂದ್ರೆ ಒಳ್ಳೆಯ ದಾರಿಯಲ್ಲಿ ಸಾಗು, ಮನಸ್ಸಲ್ಲಿ ಸದಾ ಒಳ್ಳೆಯದನ್ನ ಆಲೋಚಿಸು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಪ್ರಾಣಿ ಪಕ್ಷಿಗಳಲ್ಲಿ ಪ್ರಕೃತಿಯ ಮೇಲೆ ಪ್ರೀತಿ, ಕರುಣೆ, ದಯೆಯನ್ನ ತೋರು, ನಿನ್ನನ್ನು ನಂಬಿದವರನ್ನ ಎಂದಿಗೂ ಕೈ ಬಿಡಬೇಡ, ಯಾರಿಗೂ ಕೂಡ ಮೋಸ ಮಾಡಬೇಡ, ವಂಚಿಸಬೇಡ, ತಂದೆ ತಾಯಿಯನ್ನ ಕೇವಲ ಸಂಪತ್ತಿಗಾಗಿ ಆಸೆ ಮಾಡಬೇಡ, ಸಂಬಂಧಗಳನ್ನ ಸಂಪತ್ತಿಗಾಗಿ ಇಲ್ಲ ಅವರಿಂದ ಏನು ಸಿಗುತ್ತೆ ಅನ್ನುವ ಉದ್ದೇಶ ಹೊಂದಿ ನೀನು ಅವರನ್ನ ಆಸೆ ಪಡಬೇಡ. ನಿಸ್ವಾರ್ಥತೆಯಿಂದ ನೀನು ಅವರನ್ನ ಪ್ರೀತಿಸು, ಅವರನ್ನ ಪೋಷಿಸು, ಹೀಗೆ ವ್ಯವಹರಿಸು ಅಂತಾನೆ ಬಾಬಾ ಹೇಳೋದು ಸ್ನೇಹಿತರೆ. ಇವಿಷ್ಟನ್ನ ನಾವು ತಿಳ್ಕೊಳ್ಬೇಕು. ಯಾರಾದ್ರೂ ಆಗ್ಲಿ ಅವರ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ದಾರೆ ಅಂದ್ರೆ ಅಂತಹ ನೆಮ್ಮದಿಯ ನಿದ್ರೆಯನ್ನ ಕಸಿದುಕೊಳ್ಳುವ ಕೆಲಸವನ್ನ ಮಾಡಬಾರ್ದು. ಅವರು ನೆಮ್ಮದಿಯಾಗಿ ನಿದ್ದೆ ಮಾಡದೇ ಇರೋ ಹಾಗೆ ಅವ್ರ ಜೊತೆಗೆ ವ್ಯವಹರಿಸಿರಬಾರ್ದು. ಆ ರೀತಿ ತಪ್ಪುಗಳನ್ನ ನಾವು ಮಾಡಿರಬಾರ್ದು. ಯಾರದ್ದಾದ್ರೂ ಅನ್ನವನ್ನ ಕಿತ್ಕೊಂಡು ಅವರ ಹಸಿವಿನ ಸಂಕಟಕ್ಕೆ ನಾವು ಕಾರಣರಾಗಬಾರ್ದು. ಇವು ಪಾಪಗಳಲ್ಲೇ ಮಹಾಪಾಪ ಸ್ನೇಹಿತರೆ. ನಾವ್ ಯಾರಿಗಾದ್ರೂ ಆಕಸ್ಮಿಕವಾಗಿ ಮನೆಯಲ್ಲೇ ತಗೊಳ್ರಿ, ಏನಾದ್ರೂ ಅನ್ಬಾರ್ದು ಮಾತನ್ನ ಅನ್ಬಿಡ್ತೀವಿ. ಸಿಟ್ಟಿಗಾಗಿರ್ಬೋದು, ಇಲ್ಲ ತಾಳ್ಮೆ ಕಳ್ಕೊಂಡಾಗಿರ್ಬೋದು, ಇಲ್ಲ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ನಮ್ಮಿಂದ ಕೆಲವು ಮಾತುಗಳು ಹೊರಳ್ಬಿಡ್ತವೆ. ತಂದೆ ತಾಯಿಗೆ ಆಗಿರ್ಬೋದು, ಹೆಂಡತಿಗೆ ಆಗಿರ್ಬೋದು, ಗಂಡಂಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು, ಇಲ್ಲ ಮಕ್ಕಳೇ ತಂದೆ ತಾಯಿಗೆ ಮಾತಾಡೋದಾಗಿರ್ಬೋದು, ಅಜ್ಜ ಅಜ್ಜಿಗೆ ಮಾತಾಡೋದಾಗಿರ್ಬೋದು, ಗುರು ಹಿರಿಯರಿಗೆ ಮಾತಾಡೋದಾಗಿರ್ಬೋದು, ಇಲ್ಲ ಅಕ್ಕ ಪಕ್ಕದವರಿಗೆ ಮಾತಾಡೋದಾಗಿರ್ಬೋದು, ಮಾತಾಡ್ಬಿಡ್ತೀವಿ, ಇಲ್ಲ ಅಂತಲ್ಲ. ಈಗ ನಾವು ಮರ್ತ್ ಬಿಡ್ತೀವಿ, ಅದನ್ನ ಆರಾಮಾಗಿ ನಾವಿದ್ಬಿಡ್ತೀವಿ. ಆದ್ರೆ ಅನಿಸ್ಕೊಂಡವ್ರು ಆರಾಮಾಗಿರೋದಿಲ್ಲ. ಅವರು ರಾತ್ರಿ ಮಲಗಿದಾಗ ಇಲ್ಲ ಅವ್ರೊಬ್ಬರೇ ಇದ್ದಾಗ ಆ ಮಾತುಗಳನ್ನ, ನಾವು ಆಡಿದ ಮಾತುಗಳನ್ನ, ಚುಚ್ಚು ಮಾತುಗಳನ್ನ ನೆನೆಸ್ಕೊಂಡು ಅವರು ಎರಡು ಹನಿ ಕಣ್ಣೀರನ್ನ ಹಾಕಿದ್ರು ಕೂಡ ಆ ಕಣ್ಣೀರಿನ ಕರ್ಮಕ್ಕೆ ನಾವೇ ಕಾರಣವಾಗಿರ್ತೀವಿ. ಅದರ ಮೂಲ ಕರ್ತೃ ನಾವೇ ಆಗಿರೋದ್ರಿಂದ ಅದರ ಶಾಪವನ್ನ ನಾವೇ ಸಂಪೂರ್ಣವಾಗಿ ಭರಿಸ್ತೀವಿ ಸ್ನೇಹಿತರೆ. ಹಾಗಾಗಿ ಆದಷ್ಟು ಸ್ವಲ್ಪ ಸಿಟ್ಟಿನ ಮೇಲೆ ಹಿಡಿತ ಇರಬೇಕು, ತಾಳ್ಮೆ ಇರಬೇಕು, ಸಂಯಮ ಇರಬೇಕು. ಪರಿಸ್ಥಿತಿಗಳನ್ನ ಹಾಗೆ ಸಮಯ ಸಂದರ್ಭಗಳನ್ನ ನೋಡಿಕೊಂಡು ನಾವು ಒಂದು ಒಳ್ಳೆಯ ರೀತಿಯ ನಮ್ರತೆಯಿಂದ, ವಿನಮ್ರತೆಯಿಂದ ಮಾತಾಡುವ ಅಭ್ಯಾಸವನ್ನ ಮೊದಲು ನಾವು ಮಾಡ್ಕೊಳ್ಬೇಕು. ಇದು ಯಾವುದೇ ರೀತಿಯ ಅನಾಹುತಕ್ಕೂ ಎಡೆ ಮಾಡಿಕೊಡೋದಿಲ್ಲ. ಹಾಗಂತ ಕೆಲವರು ಹಿಂಸೆ ಮಾಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಎಲ್ಲವನ್ನ ಸಹಿಸ್ಕೊಳ್ಬೇಕಂದ್ರೆ ಅಗತ್ಯವಾಗಿ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಉತ್ತರವನ್ನು ಕೊಟ್ಟು ನಾವು ಹಿಂದೆ ಸರಿದು ಬಿಡಬೇಕು. ಯಾಕಂದ್ರೆ ಕೆಸರು ಮೇಲೆ ಕಲ್ಲು ಹೊಡೆದ್ರೆ ಅದು ನಮಗೆ ಸಿಡಿಯುತ್ತೆ ಅಲ್ವಾ ಸ್ನೇಹಿತರೆ? ಅದರಿಂದ ನಾವೇನಾದ್ರೂ ಮಾತಾಡ್ತೀವಿ, ಅದರಿಂದ ಕೆಲವು ಕೆಟ್ಟ ಕರ್ಮಗಳಿಗೆ ನಾವು ಕಾರಣವಾಗ್ಬಿಡ್ತೀವಿ. ಆ ರೀತಿ ತಪ್ಪುಗಳು ನಮ್ಮಿಂದ ಆಗೋದೇ ಬೇಡ. ಹಾಗಾಗಿ ನಾವು ಕೆಲವೊಂದು ಸಮಯದಲ್ಲಿ ಮೌನವಾಗಿರ್ಬೇಕು, ಕೆಲವು ಸಮಯದಲ್ಲಿ ಮಾತಾಡಬೇಕು. ಉಂಡವರು ಹರ್ಸೋದ್ ಬೇಡ, ನೊಂದವರು ಶಪಿಸೋದ್ ಬೇಡ ಅಂತೇಳಿ ಇದಕ್ಕೆ ಗಾದೆ ಮಾಡಿರೋದು ಸ್ನೇಹಿತರೆ. ಇವು ಗಾದೆ ಮಾತುಗಳಷ್ಟೇ ಅಲ್ಲ, ಇವು ಅರ್ಥಪೂರ್ಣ ಸಾರ ತಿಳಿಸುವ ಹಿರಿಯರ ಅನುಭವದ ಮಾತುಗಳು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ನಮ್ಮ ಜೀವನದಲ್ಲಿ ಸರಳವಾಗಿ ಬದುಕಿದ್ರು ಪರವಾಗಿಲ್ಲ, ಯಾರ ಬದುಕನ್ನ ಕಿತ್ಕೊಂಡು ಕೂಡ, ಯಾರ ಹಣ ಆಸ್ತಿ ಸಂಪತ್ತನ್ನ ಕಿತ್ಕೊಂಡು ಬದುಕುವ ಯೋಚನೆ ಯೋಜನೆ ಅಂತೂ ಮೊದಲೇ ನಾವು ಮಾಡಬಾರ್ದು. ಈ ಕ್ಷಣ ನಾವು ಅದನ್ನ ಕಿತ್ಕೊಂಡು ಬದುಕ್ಬೋದು, ಆದ್ರೆ ಮರುಕ್ಷಣ ನಮ್ಮ ಸಮಯ ಶುರು ಆಗ್ಬಿಡುತ್ತೆ. ಆ ಸಮಯದಲ್ಲಿ ಸಮಯದ ಬಲದಿಂದ ನಾವು ಅನುಭವಿಸ್ಲಿಕ್ಕೆ ಶುರು ಮಾಡ್ತೀವಿ. ತಡೀಲಿಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ನಾವೇನು ಮಾಡಿರ್ತೀವಲ್ವ ಅದನ್ನ ಭೋಗಿಸುವ ಸಮಯ ನಮ್ದೇ ಆಗಿರುತ್ತೆ. ಹಾಗಾಗಿ ನಾವೇನನ್ನಾದ್ರೂ ಕೊಡೋದಕ್ಕಿಂತ ಮೊದಲು ಬಹಳ ಯೋಚನೆ ಮಾಡಬೇಕು. ಪ್ರೀತಿನೇ ಆಗಿರ್ಬೋದು, ಕರುಣೆನೇ ಆಗಿರ್ಬೋದು, ದಯೆನೇ ಆಗಿರ್ಬೋದು, ಕೆಲವು ಮಾತುಗಳನ್ನೇ ಆಗಿರ್ಬೋದು, ವಸ್ತುಗಳನ್ನೇ ಆಗಿರ್ಬೋದು, ಯಾರಿಗಾದ್ರೂ ಕೊಡ್ತಾ ಇದೀವಿ ಅಂದ್ರೆ ನಾವು ಖಂಡಿತವಾಗಿ ಅದ್ರ ಬಗ್ಗೆ ಬಹಳ ಸಮರ್ಪಣಾ ಭಾವದ ಒಂದು ರೀತಿಯಲ್ಲಿ ಸರಿಯಾಗಿ ನಾವು ಕೂಡ ಅವರ ಕಷ್ಟ ಕಾಲಕ್ಕೆ ಸ್ಪಂದಿಸಬೇಕು ಸ್ನೇಹಿತರೆ. ಇದೇ ಕರ್ಮಗಳ ತಾಳಮೇಳದ ಮೇಲೆಯೇ ನಮ್ಮ ಜೀವನ ನಡೆಯುತ್ತೆ. ಅದನ್ನ ಕೂಡ ನಾವು ಮರಿಬಾರ್ದು. ಯಾಕಂದ್ರೆ ಭಗವಂತ ನಿಶ್ಚಿಂತೆಯಿಂದ ಇಲ್ಲಿ ಇದ್ದಾರೆ ಅಂದ್ರೆ ಎಲ್ಲವನ್ನ ಗಮನಿಸಿರ್ತಾರೆ. ಹಾಗೆ ನಮ್ಮ ಪಾಪ ಕರ್ಮಗಳನ್ನ, ಹಾಗೆ ಪುಣ್ಯದ ಕೆಲಸಗಳನ್ನ ಎಲ್ಲವನ್ನ ನೋಡಿರ್ತಾರೆ. ನೀನ್ ಏನ್ ಕೊಟ್ಟಿರ್ತೀಯೋ ಅದಕ್ಕೆ ತಕ್ಕ ಹಾಗೆ ನಿನ್ಗೆ ಫಲ ಸಿಗತ್ತೆ. ಆ ಸಿದ್ಧತೆಯನ್ನ, ಪೂರ್ವ ಸಿದ್ಧತೆಯನ್ನ ನಾನು ಈ ಸೃಷ್ಟಿಯ ರಚನೆಯನ್ನ ಅದೇ ರೀತಿ ಮಾಡಿರೋದು ಅನ್ನೋ ಒಂದೇ ಒಂದು ಬಲವಾದ ಕಾರಣದೊಂದಿಗೆ ಭಗವಂತ ಅಷ್ಟು ನಿಶ್ಚಿಂತೆಯಿಂದ ನಮ್ಮ ಎದುರಿಗೆ ಕೊಳ್ತಿರ್ತಾರೆ. ಆದ್ರೆ ನಾವು ಎಲ್ಲ ಪೂರ್ವ ನಿರ್ಧಾರಿತ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ನಮಗೆ ಫಲ ಸಿಗೋದು ಅನ್ನೋದಾದ್ರೆ ನಾವು ಭಗವಂತನನ್ನ ಯಾಕೆ ಪೂಜೆ ಮಾಡ್ಬೇಕು, ಗುರುವನ್ನ ಯಾಕೆ ಪೂಜೆ ಮಾಡ್ಬೇಕು ಅಂದ್ರೆ ಸ್ನೇಹಿತರೆ, ನಾವ್ ಯಾವ್ದೋ ಅಡ್ಡದಾರಿಯಲ್ಲಿ ಹೋಗ್ತಾ ಇದೀವಿ ಅಂದ್ರೆ, ತಪ್ಪುಗಳನ್ನ ಮಾಡ್ತಾ ಇದೀವಿ, ತಪ್ಪು ನಿರ್ಧಾರಗಳನ್ನ ತಗೊಳ್ತಾ ಇದೀವಿ ಅಂದ್ರೆ, ಕೊಚ್ಚೆಗೆ ಬೀಳುವ ಕೆಲಸವನ್ನ ಮಾಡ್ತಾ ಇದೀವಿ ಅಂದಾಗ ಯಾರದ್ದೋ ಮೂಲಕ ನಮಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ ಅಂದ್ರೆ ಅಲ್ಲಿ ಭಗವಂತ ಇದ್ದಾನೆ, ಅಲ್ಲಿ ಒಬ್ಬ ಗುರುವಿದ್ದಾರೆ ಅಲ್ವಾ ಸ್ನೇಹಿತರೆ. ಹೋಗ್ಬೇಡ, ಅದು ಕೆಟ್ಟ ದಾರಿ, ನಿನಗದು ಒಳ್ಳೇದ್ ಮಾಡೋದಿಲ್ಲ, ನಿನಗೊಂದು ಒಳ್ಳೆ ಭವಿಷ್ಯ ಕೊಡೋದಿಲ್ಲ ಅಂತಾನೆ ಸೂಚನೆ ಅಲ್ವಾ. ಅದು ಯಾರು ಹೇಳಿಸ್ತಾ ಇರೋದು? ಭಗವಂತ ಹೇಳಿಸ್ತಾ ಇರೋದು. ಈ ರೀತಿಯಾಗಿ ಭಗವಂತ ಸಹಾಯ ಮಾಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಇಲ್ಲಿ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆ ರೀತಿಯಲ್ಲಿ ಜೀವನವನ್ನು ಪಡ್ಕೊಳ್ಬೇಕು, ಭವಿಷ್ಯ ಪಡ್ಕೊಳ್ಬೇಕು, ಒಳ್ಳೆ ದಾರಿಯಲ್ಲಿ ಸಾಗಬೇಕು, ನಾವು ಒಳ್ಳೆ ಜೀವನವನ್ನು ನಡೆಸಬೇಕು, ತೃಪ್ತಿಕರವಾದ, ನೆಮ್ಮದಿಯಾದ, ಶಾಂತಿಯುತವಾದ ಜೀವನವನ್ನ ಸರಳವಾಗಿ ಆದ್ರೂ ಪರವಾಗಿಲ್ಲ, ಸುಖ ಸಂತೋಷ ನೆಮ್ಮದಿ ತುಂಬಿದ ಜೀವನವನ್ನ, ಆರೋಗ್ಯಭರಿತವಾದ ಜೀವನವನ್ನ ನಡೆಸಬೇಕು ಅಂದ್ರೆ ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ. ಗುರುವಿನ ಪಾದಗಳಿಗೆ ಎಲ್ಲಿವರೆಗೂ ನಾವು ಸಮರ್ಪಣೆ ಆಗೋದಿಲ್ವೋ ಅಲ್ಲಿಯವರೆಗೂ ನಮ್ಮ ಜೀವನ ನರಕದ ಬಾಗಿಲನ್ನ ತಡ್ತಾ ಇರತ್ತೆ ಸ್ನೇಹಿತರೆ. ಅದಕ್ಕೆ ಹೇಳಿರೋದು, ನರಕಕ್ಕೆ ಹೋಗುವ ದಾರಿ ಸ್ವರ್ಗದಂತಿರತ್ತಂತೆ, ಸ್ವರ್ಗಕ್ಕೆ ಹೋಗುವ ದಾರಿ ನರಕದಂತಿರತ್ತಂತೆ. ಹಾಗಾಗಿ ಕಷ್ಟಗಳೇ ಇರಲಿ, ಸಮಸ್ಯೆಗಳೇ ಇರಲಿ, ದುಃಖಗಳೇ ಇರಲಿ, ನಿಂದನೆಗಳೇ ಇರಲಿ, ಯಾವುದೇ ರೀತಿ ಅವಮಾನಗಳೇ ಇರಲಿ, ಅವುಗಳೆಲ್ಲವನ್ನ ನಾವು ಎದುರಿಸಿ ನಿಂತು ದೃಢವಾದ ವಿಶ್ವಾಸದೊಂದಿಗೆ ನಾವು ಮುಂದೆ ಸಾಗಿದಾಗ ಸ್ವರ್ಗದಂಥ ಜೀವನವನ್ನು ನಾವು ನಡೆಸ್ತೀವಿ. ಅದೇ ನಾವು ಕಷ್ಟ, ದುಃಖ, ಸಮಸ್ಯೆ, ನಿಂದನೆ, ಅಪಹಾಸ್ಯಗಳಿಗೆ ಬೇಸತ್ತು ನಿರಾಸೆಗೊಂಡು ನಾವೇನಾದ್ರೂ ಜೀವನದಲ್ಲಿ ಅಡ್ಡದಾರಿಯನ್ನು ಹಿಡಿದ್ವಿ ಅಂದ್ರೆ ನಾವು ನಡೆಯೋ ದಾರಿ ಸ್ವರ್ಗದಂತಿರತ್ತೆ, ಆದ್ರೆ ಮುಂದೆ ನಾವು ನರಕವನ್ನ ತಲುಪ್ತೀವಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.